Welcome to Prakruthi Halli Vlogs. Friends, ಇವತ್ತು ನಾವು ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಸಾಲಿಗ್ರಾಮದಲ್ಲಿರುವ ಮಾರಿಯಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇವೆ. ಸೊ ಅಲ್ಲಿ ವರ್ಧಂತೋತ್ಸವ ಇದೆ, ಹಾಗಾಗಿ ನಾವು ಸಂಜೆ ಹೊತ್ತಿಗೆ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನವನ್ನಂತ. ದೇವರ ದರ್ಶನ, ಮಾರಿಯಮ್ಮನ ದರ್ಶನ, ದೇವರಿಗೊಂದು ಕುಂಕುಮಾರ್ಚನೆ ಎಲ್ಲ ಕೊಟ್ವಿ. ದೇವರಿಗೆ ಮಂಗಳಾರತಿ ಆಗ್ತಾ ಇದೆ ಈಗ. ಈ ಮಾರಿಯಮ್ಮನ ದೇವಸ್ಥಾನ ಸಾಲಿಗ್ರಾಮದ ಚಿತ್ರಪಾಡಿಯಲ್ಲಿದೆ. ಚಿತ್ರಪಾಡಿ ಮಾರಿಯಮ್ಮ ಅಂತಾನೆ ಈ ದೇವಸ್ಥಾನ ಫೇಮಸ್ ಆಗಿದೆ. ಹಾಗೆಯೇ ಇವತ್ತಿಲ್ಲಿ ಯಕ್ಷಗಾನ ಸಹ ಇದೆ, ಅಮೃತೇಶ್ವರಿ ಮೇಳದ್ದು. ಈಗ ಒಳಗೆಲ್ಲ ನೋಡಿ ಹೇಗಿದೆ ದೇವಸ್ಥಾನ ಅಂತ ಹೇಳಿ. ತುಂಬ ಜನ ಬಂದಿದ್ದರು, ಸಂಜೆ ಆದರೂ ತುಂಬ ಜನನೇ ಬಂದಿದ್ದರು.
ನಾವು ಸಹ ಒಂದು ಮಂಗಳಾರತಿ ಕೊಟ್ವಿ. ನೋಡಿ, ಅಲಂಕಾರ ಸಹ ಚಂದ ಮಾಡಿ ಮಾಡಿದರು.
ಬರೀ ಮಲ್ಲಿಗೆ ಹೂವು ಹಾಕಿದ್ರು ನೋಡಿ, ಎಷ್ಟು ಮಲ್ಲಿಗೆ ಹೂವು ನೋಡಿನೇ ಖುಷಿ ಆಯಿತು ನಮಗೆ. ನಾವು ಭಟ್ರ ಹತ್ರ ಮಲ್ಲಿಗೆ ಕೇಳಿದ್ವಿ. ಯಾವ ದೇವಸ್ಥಾನಕ್ಕೆ ಹೋದರೂ ಹಾಗೇನೆ, ನಾವು ಮಲ್ಲಿಗೆ ಹೂವು ನೋಡಿದ ಮೇಲೆ ಬಿಡೋದಿಲ್ಲ, ಭಟ್ರ ಹತ್ರ ಕೊಡಿ ಅಂತ ಕೇಳೋದೆ. ಇವತ್ತು ಸಹ ಭಟ್ರ ಹತ್ರ ಕೇಳಿದ್ವಿ, ಅವರು ಮಲ್ಲಿಗೆ ಹೂವನ್ನು ಕೊಟ್ಟರು ನಮಗೆ, ಖುಷಿ ಆಯಿತು.
ನಾವು ಇಲ್ಲಿಗೆ ವರ್ಷಕ್ಕೂ ಬರ್ತೇವೆ ಈ ದೇವಸ್ಥಾನಕ್ಕೆ. ಹಾಗೆ ಮಧ್ಯಾಹ್ನ ಊಟ ಸಹ ಇದ್ದಿತ್ತಂತೆ, ನಮ್ಮ ಮನೇಲೆಲ್ಲ ಬಂದು ಹೋಗಿದ್ರು, ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರು. ನೋಡಿ, ದೇವಸ್ಥಾನ ಸಹ ಹೊಸದಾಗಿ ಮಾಡಿದ್ದದು, ತುಂಬ ವರ್ಷ ಆಗಲಿಲ್ಲ. ಆ ದೇವರ ಮೂರ್ತಿಯನ್ನು ಸಹ ಹಾಗೆ ನೋಡಿ, ಹೊರಗೆ ಯಕ್ಷಗಾನದ ಗಣಪತಿಯನ್ನು ಇಟ್ಟಿದ್ದಾರೆ.
ಅಮೃತೇಶ್ವರಿ ಮೇಳ, ಕೋಟ ಅಮೃತೇಶ್ವರಿ ಮೇಳದ ಯಕ್ಷಗಾನ ಅದು. ನೋಡಿ, ಆ ಗಣಪತಿದ ಕೆಳಗೆ ಅಮೃತೇಶ್ವರಿ ದೇವಿ ಸಹ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ದೇವಿ.
ಹಾಗೆ ನೋಡಿ, ಸ್ಟೇಜ್ ಪ್ರೋಗ್ರಾಮ್ ಸಹ ಇದೆ, ಮಕ್ಕಳ ಎಲ್ಲ ಹಾಡು ಹೇಳ್ತಾ ಇದ್ದಾರೆ, ಡ್ಯಾನ್ಸ್ ಸಹ ಇದೆ. ನಾವು ಅದು ಸ್ವಲ್ಪ ಮಾಡಿದ್ದು, ಹೆಚ್ಚಾಗಿ ಆ ವಿಡಿಯೋ ಮಾಡಲಿಲ್ಲ. ನೋಡಿ, ದೇವರು ಎಷ್ಟು ಚಂದ ಕಾಣ್ತಾ ಇದೆ ಅಮೃತೇಶ್ವರಿ, ಹಾಗೆ ಗಣಪತಿ. ನೋಡಿ, ಅಲ್ಲೇ ಬೆಳ್ಳಿಯ ಕಿರೀಟವನ್ನು ಸಹ ಇಟ್ಟಿದ್ರು ಪಕ್ಕದಲ್ಲಿ. ನೀವು ಸಹ ಎಲ್ಲಾದರೂ ಬರುವುದಾದರೆ ಸಾಲಿಗ್ರಾಮಕ್ಕೆ, ಆವಾಗ ಈ ದೇವಸ್ಥಾನಕ್ಕೆ ನೀವು ಸಹ ಭೇಟಿ ಕೊಡಿ. ನೋಡಿ, ಅಲ್ಲೇ ಹೊರಗೆ ಸಹ ಒಂದು ದೇವರು ಉಂಟು.
ಮಕ್ಕಳದ್ದು ಪ್ರೋಗ್ರಾಮ್ ನೋಡಲಿಕ್ಕೆ ಪೇರೆಂಟ್ಸ್ ಎಲ್ಲ ತುಂಬ ಜನ ಬಂದು ಕೂತಿದ್ರು. ನೋಡಿ ಹೊರಗಿಂದ ದೇವಸ್ಥಾನ ಹೇಗಿದೆ ಅಂತೇಳಿ. ನೋಡಿ, ರಂಗಸ್ಥಳ ಸಹ ಹಾಕಿದ್ದಾರೆ. ಇದೆ ನಮ್ಮದು ಕೋಟದ ಅಮೃತೇಶ್ವರಿ ದೇವಿ, ಎಷ್ಟು ಚೆನ್ನಾಗಿದೆ ನೋಡಿ ದೇವಿ. ಯಕ್ಷಗಾನ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಸ್ಟೇಜ್ ಪ್ರೋಗ್ರಾಮ್ ಆಗ್ತಾಯಿತ್ತು.
ನೋಡಿ, ನಾವು ಕಲಿತ ಓಲ್ಡ್ ಶಾಲೆ,
ಪ್ರೈಮರಿ, ನಮ್ಮದು ಪ್ರೈಮರಿ ಸ್ಕೂಲ್ ಇದು ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ರಪಾಡಿ. ಬಟ್ ನಾವು ಕಲಿಯುವಾಗ ಇದ್ದ ರೀತಿ ಇಲ್ಲ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಈಗ. ಇದೆಲ್ಲ ಬಿಲ್ಡಿಂಗ್ ಎಲ್ಲ ಹೊಸದೆಲ್ಲ ಇವಾಗ ಆಗಿದ್ದು.
ಫುಲ್ಲು ದೊಡ್ಡ ಬಿಲ್ಡಿಂಗ್.
ಮತ್ತು ನೋಡಿ ಸ್ಕೂಲ್ ಬಸ್ ಎಷ್ಟಿದೆ, ಗೌರ್ಮೆಂಟ್ ಸ್ಕೂಲ್ ನಮ್ಮದು, ಆದರೂ ಸ್ಕೂಲಲ್ಲಿ 4 ಬಸ್ ಇದೆ ನೋಡಿ, ಎಷ್ಟು ಇಂಪ್ರೂವ್ಮೆಂಟ್
ಈಗ
ಯಾವುದೇ ಪ್ರೈವೇಟ್ ಶಾಲೆಗೂ ಕಮ್ಮಿ ಇಲ್ಲ.
ಆಗಿದೆ. ಇಂಗ್ಲೀಷ್ ಮೀಡಿಯಮ್ ಸಹ ಇದೆ, ಎಲ್ಲ ಇದೆ.
ಶತಮಾನೋತ್ಸವ ಆಚರಿಸ್ತಾ ಇದೆ ಈಗ ಸ್ಕೂಲು. ಅದರ ಪ್ರೋಗ್ರಾಮ್ಗಳೆಲ್ಲ ಉಂಟು ಈಗ ನೆಕ್ಸ್ಟು.
ಹೌದು, ನೋಡಲಿಕ್ಕೆ ಖುಷಿ ಆಗುತ್ತೆ, ನಾವು ಕಲಿತ ಸ್ಕೂಲು ಇಷ್ಟು ಚೆನ್ನಾಗಾಗಿದೆ ಈಗ ಹೇಳಿ. ಈಚೆಗೂ ಸಹ ಇದೆ ನಮ್ಮ ಸ್ಕೂಲಿದೆ ಬಿಲ್ಡಿಂಗ್ ಇದು.
ಆಗ್ತಾ ಇದೆ ಕಾಮಗಾರಿ.
ಎಲ್ಲ ಆಗ್ತಾ ಇದೆ ಅಷ್ಟೆ. ಇದು ನೋಡಿ ನಮ್ಮ ಸ್ಕೂಲಿದ್ದು ಗ್ರೌಂಡ್, ಇಲ್ಲೇ ಎಲ್ಲ ಆಡಿ ಬಿದ್ದು ಪೆಟ್ಟು ಮಾಡಿಕೊಂಡು ಖುಷಿಪಟ್ಟು ಎಲ್ಲ ಮಾಡಿದ ಗ್ರೌಂಡ್ ಇದು.
ಬಾವಿ ನೋಡಿ, ಗ್ರೌಂಡ್ ಮಧ್ಯೆ ನಮ್ಮದು.
ಬಟ್ ಈಗ ಅದನ್ನು ಮುಚ್ಚಿ ಇನ್ನೊಂದು ಕಡೆ ಬಾವಿ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದೇನೋ ಅಂತ. ಬಟ್ ನಮ್ಮ ಸ್ಕೂಲು ನಮ್ಮ ಹೆಮ್ಮೆ.
ತುಂಬ ಖುಷಿ ಆಗತ್ತೆ ನೋಡಿದರೆ.
ಮಕ್ಕಳು ಸಹ 500 ಚಿಲ್ಲರೆ ಮಕ್ಕಳಿದ್ದಾರಂತೆ.
ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಮಕ್ಕಳಂದರೆ ಅದು ಸಾಧನೆಯೇ.
ಇಂಗ್ಲೀಷ್ ಮೀಡಿಯಂ ಸಹ ಮಾಡಿದ್ದಾರೆ ಈಗ ಸ್ಕೂಲನ್ನು.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.